ಕಾಪು ಶ್ರೀ ಹೊಸ ಮಾರಿಗುಡಿ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ಚಪ್ಪರ ಮುಹೂರ್ತ. ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದಲ್ಲಿ ಫೆಬ್ರವರಿ 25ರಿಂದ ಮಾರ್ಚ್ 5ರವರೆಗೆ ನಡೆಯಲಿರುವ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ಸೋಮವಾರ ಚಪ್ಪರ ಮುಹೂರ್ತ ನೆರವೇರಿತು. ವೇದಮೂರ್ತಿ ಕುಮಾರಗುರು ತಂತ್ರಿ ಹಾಗೂ ಪ್ರಧಾನ ಅರ್ಚಕ ಶ್ರೀನಿವಾಸ ತಂತ್ರಿ ಕಲ್ಯರವರ ನೇತೃತ್ವದಲ್ಲಿ ಪೂಜಾ ವಿಧಿವಿಧಾನ ನೆರವೇರಿತು. ವೇದಮೂರ್ತಿ ಕುಮಾರಗುರು ತಂತ್ರಿಯವರು ಶ್ರೀ ಮಾರಿಯಮ್ಮನ ಎದುರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದ ಬಳಿಕ ಚಪ್ಪರ ಮುಹೂರ್ತಕ್ಕೆ ಚಾಲನೆ ನೀಡಲಾಯಿತು. ಚಪ್ಪರ ಮುಹೂರ್ತದ ಪ್ರಯುಕ್ತ ನೂತನ ದೇಗುಲದಲ್ಲಿ ಗಣಸೇವಾದಿ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಕೆ. ವಾಸುದೇವ ಶೆಟ್ಟಿ ದಂಪತಿಯವರು ಪೂಜಾ ಸಂಕಲ್ಪ ನೆರವೇರಿಸಿದರು. ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಮಾಜಿ ಸಚಿವ ವಿನಯಕುಮಾರ್ ಸೊರಕೆ, ಮಾಜಿ ಶಾಸಕ ಲಾಲಾಜಿ ಆರ್ ಮೆಂಡನ್, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ನಡಿಕೆರೆ ರತ್ನಾಕರ್ ಶೆಟ್ಟಿ, ಕಾಪು ಪುರಸಭಾ ಅಧ್ಯಕ್ಷೆ ಕುಮಾರಿ ಹರಿಣಾಕ್ಷಿ ದೇವಾಡಿಗ, ಸ್ವರ್ಣಗದ್ದುಗೆ ಸಮಿತಿಯ ಕಾರ್ಯದರ್ಶಿ ಕಾಪು ದಿವಾಕರ್ ಶೆಟ್ಟಿ, ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷ ಜಯ ಸಿ ಕೋಟ್ಯಾನ್ ಬೆಳ್ಳಂಪಳ್ಳಿ, ಬ್ರಹ್ಮಕಲಶೋತ್ಸವ ಸಮಿತಿಯ ಕಾರ್ಯದರ್ಶಿ ಸುಹಾಸ್ ಹೆಗ್ಡೆ ನಂದಳಿಕೆ, ನವದುರ್ಗ ಲೇಖನ ಸಮಿತಿಯ ಅಧ್ಯಕ್ಷ ಮಾಜಿ ಶಾಸಕ ರಘುಪತಿ ಭಟ್, ಶ್ರೀ ಲಕ್ಷ್ಮೀ ಜನಾರ್ದನ ದೇವಳದ ಮುಕ್ತೇಸರ ಮನೋಹರ ಶೆಟ್ಟಿ, ಕಾಪು ಪುರಸಭಾ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಅನಿಲ್ ಕುಮಾರ್, ಹೊರೆಕಾಣಿಕೆ ಸಮಿತಿಯ ಕೋಶಾಧಿಕಾರಿ ಹರೀಶ್ ನಾಯ್ಕ್, ಪ್ರಧಾನ ಕಾರ್ಯದರ್ಶಿ ಅರುಣ್ ಶೆಟ್ಟಿ ಪಾದೂರು, ಗೀತಾಂಜಲಿ ಸುವರ್ಣ, ಶಿಲ್ಪ ಗಂಗಾಧರ್ ಸುವರ್ಣ ಮತ್ತಿತರರು ಉಪಸ್ಥಿತರಿದ್ದರು.
ಪಂಡ ಶಬ್ದವು ವಿಶೇಷವಾದ ಅರ್ಥ ಉಂಟು, ಗಾಂಭೀರ್ಯ. ಕಾರಣದಾದ ಕೆಂಡ ನಮ್ಮ ಇನಿ ಪಾಡ್ರೆಗೆ ಕಥೆಯ ಚಪ್ಪರ ಅವು ಕೇವಲ ಒಂಜಿ ನಂಗೆ ಪೊರ್ಲು ತೋಜೋಡು ಪನ್ಪುನ ಕಥೆಯ ಉದ್ದೇಶ ಅತ್ತು. ಬೊಕ್ಕ ದೊಂಬು ನಂಗೆ ತಾಗುಂಡು ಪನ್ಪುನ ಕಥೆಯ ಉದ್ದೇಶ ಅಲ್ಲ. ಆ ಉದ್ದೇಶ ಉಂಟು, ಅಂಡ ಅವೇ ಉದ್ದೇಶ ಅತ್ತು. ಕಾರಣ ದಾನಿ ಕೇಳಿದಂಡ ನಂಗೆ ಶಾಸ್ತ್ರ ಪನ್ಪುಂಡು ಒಂದು ಒಂಜಿ ಮಲ್ಲ ರತ್ನಮಯವಾದ ಕತ್ತಿನ ಮಂಟಪ ಅಂತ. ಚಪ್ಪರ ಪಂಡ ಸಂಸ್ಕೃತ ಮಂಟಪ ಅಂತ. ಐಟ್ ಮಂಟಪಡು ದೇವರ್ನಕುಲು ಸನ್ನಿಹಿತರಾದಿಪ್ಪೆರ್. ಅದಕ್ಕೋಸ್ಕರವಾದ ಪ್ರತಿ ಒಂಜಿ ಬೇಲೆ ಮಲ್ಪುನಗಲ ಚಪ್ಪರ ಮುಹೂರ್ತ ಪನ್ಪುನ ಕಥೆನ ಮಲ್ತೇ ಮಲ್ಪೊಡು. ಐಟ್ ದೇವರ್ನಕುಲು ಏರು ಕೇಳಂದಾಂಡ ಐಟ್ ಒಂಜಿ ತಿರ್ತುಡೊಂಜಿ ದೇವತೆ, ಆಚ್ಛಾದನೆ ಮಿತ್ತುಡೊಂಜಿ ದೇವತೆ ಪನ್ಪುನ ಕಥೆನ ರಡ್ಡ್ ದೇವರ್ನಕುಲು ಪ್ರಧಾನವಾದ ಸನ್ನಿಹಿತರಾದಿಪ್ಪೆರ್. ಐಟ್ ಮಾಯಾ ಬೊಕ್ಕ ವಿದ್ಯಾ ಪನ್ಪುನ ಕಥೆನ ರಡ್ಡ್ ದೇವರ್ನಕುಲು. ಅಗುಲು ದಾನಿ ಮಲ್ಪುವೆರ್ ಕೇಳಂದಾಂಡ ಐತ ಚಪ್ಪರದ ಉಲಾಯಿಡ್ ದಾದ ಮಾತ ಬೇಲೆ ಆಪುಂಡ ಅವು ಮಾತ ಪೊರ್ಲುಡು ಆಪಲಕ ಅಗುಲು ನಮ್ಮನ್ನು ರಕ್ಷಣೆ ಮಲ್ತೊಂದಿಪ್ಪುವೆರ್ ಅಂತ ಅರ್ಥ. ನಮ್ಮ ಮಾತ ಒಟ್ಟಾಪುನು ಕೈ ಮುಗಿದು ಶ್ರದ್ಧೆಡ್ ದೇವರನ್ನ ಸನ್ನಿಧಾನದ ಪ್ರಾರ್ಥನೆ ಮಲ್ತೊಂದು ಒಂಜಿ ಎಡ್ಡೆ ಕಥೆನ ದಿನೊಟು ದೇವರ ಚಪ್ಪರ ಮುಹೂರ್ತ ಮಲ್ಪೊಡು ಪನ್ಪುನ ಕಥೆನ ನಮ್ಮ ಉದ್ದೇಶ. ಮೂಲ ನಕ್ಷತ್ರ ಅಪ್ಪೆಗೆ ಸಂಬಂಧ ಪಡೆದಿನ ಕಥೆನ ನಕ್ಷತ್ರ ಇನಿ ಅಪ್ಪೆನನೇ ದಿನ, ಅಪ್ಪೆನನೇ ನಕ್ಷತ್ರ. ಆ ನಕ್ಷತ್ರ ನಂಗಿನಿ ತಿಕ್ಕದನ್ನು ಬಾರಿ ವಿಶೇಷ. ಆ ದಿನ ತಾನಿ ನಮ್ಮ ಇನಿ ಚಪ್ಪರ ಮುಹೂರ್ತ ಮಲ್ತನಂತಾಂಡ ಶಬ್ದದ ಅರ್ಥ ಅಂಚನೆ ದಾದ ಕೇಂಡ ಮೂಲ ಪಂಡ ರಡ್ಡ ಅರ್ಥ. ಒಂಜನೇದಾದ ಅನಾದಿದ ಮೂಲದ ಅಂದರ್ಥ. ಮೂಲ ಪಂಡ ಡೆಪ್ತ್, ಆಳ ಅಂತ ಅರ್ಥ. ಅಂಚಾನೆಡ್ದಾವರ ಅನಾದಿಗೆ ಸಂಬಂಧ ಪಡೆದಿನ, ಭೂಗರ್ಭಗೂ ಅನಾದಿರ್ದಿಂಚೆ ಪತ್ತಿನ ಕತ್ತಿನ, ಆ ಡೆಪ್ತ್ ಆಳಕ್ಕೆ ಸಂಬಂಧ ಪಡೆದಿನ ಕತ್ತಿನ ಸಾನ್ನಿಧ್ಯದ ಪುನಃ ಪ್ರತಿಷ್ಠಾಪನೆಗೆ ನಮ ಇನಿ ಆರಂಭ ಚಪ್ಪರ ಮುಹೂರ್ತ ಪನ್ಪುನ ಕತ್ತನೆ ನಮ್ಮಂತೊಂದುಲ್ಲ. ಒಂದು ದೇವರನ ಚಿತ್ತ, ದೇವರನ ನಿರ್ಣಯ, ದೇವರನ ನಿರ್ಧಾರ. ಐಕೆ ಸರಿಯಾದ ನಮ್ಮ ಇನಿ ಮಲ್ಪಾರಿಗೆ ಪೂರ ಕತ್ತಿನ ಚಪ್ಪರ ಮುಹೂರ್ತಕ್ಕೆ ನಮ್ಮ ಅಪ್ಪೆಡ ನಮ್ಮ ಮಾತ ಒಟ್ಟಾಪನು ಕೈ ಮುಗಿದು ಶ್ರದ್ಧೆಡು ಪ್ರಾರ್ಥನೆ ಮಲ್ಪನಂಚಿತ್ತಿನ ಅಪ್ಪೆನ ಸಾನ್ನಿಧ್ಯಡು ಈ ರೀತಿಯ ಕರ್ಮಾಂಗನ ಮಾತ ಆವಡು ಪನ್ಪುನ ಕತ್ತಿನ ನಂಗೆ ಮಾತಲೆಗಳ ಪ್ರೇರಣೆ, ಒಂಜಿ ಪ್ರೇರಣೆ ಕೊರ್ತಿನ ಕತ್ತಿನ ಶಕ್ತಿ ಅಪ್ಪೆ. ಇಂಚ ಆವಡು ಪನ್ಪುನ ಕತ್ತಿನ ಆಲೋಚನೆ ಕೊರ್ಪಿನ ಕತ್ತಿನ ಅಪ್ಪೆ. ನಮ್ಮ ಉದಯದ ಉಂತುದು ನಮ್ಮ ಮಾತ ಈ ಬೇಲೆನ ಮಾತ ನಮ್ಮ ಕೈಟ್ ಪೊರ್ಲುಡು ಮಲ್ಪ ಒಂದು ಪುನ ಕತ್ತಿನ ಒಂಜಿ ಪ್ರೇರಕ ಶಕ್ತಿ ಅಪ್ಪೆ. ಅಪ್ಪೆನೇ ನಮ್ಮ ಕೈಟ್ ಈ ಬೇಲೆನ ಮಾತ ಮಲ್ತೊಂದುಲ್ಲೋನು ಪನ್ಪುನ ಕತ್ತಿನ ಗಂಭೀರವಾದ ಪುನಕತ್ತಿನ ನಂಬಿಕೆನ ದೀವನ್ ನೆಂಕುಲು ಇನಿಮುಟಲ ಈ ಕರ್ಮಾಂಗನ ಮಾತ ಮಲ್ತೊಂದು ಬೈದ. ಅದಕ್ಕೆ ಅನುಗುಣವಾದ ನಮ್ಮ ಇಂಥ ದಿನ ಅಪ್ಪಡ ಕೈ ಮುಗಿದು ಶ್ರದ್ಧೆಯನ್ನು ಪ್ರಾರ್ಥನೆ ಮಲ್ತೊಂದು ದಿನ ಮಲ್ಪರೆಗೆ ಪುನಕತ್ತಿನ ಚಪ್ಪರ ಮುಹೂರ್ತದ ಈ ಒಂಜಿ ಎಡ್ಡೆ ಸತ್ಕರ್ಮವು ನಮ್ಮ ಒಟ್ಟುಗು ಅಪ್ಪೆ ಬೆಂಗಾವಲಾದ ಉಸುದು ಎಂಚ ಬೋಡು ಆ ರೀತಿಯ ದೇವರ ಮೇನಪ್ಪ ನಮ್ಮ ಕೈಟ್ ಮಲ್ಪಾವೊಂದು ರಕ್ಷಣೆ, ಸೌಖ್ಯ, ಅನುಗ್ರಹ ಮಾತ ಒದಗಿಸಾದ ಕೊರತು ಇನಿಡ್ದಿಂಚಿ ನಂಗೆ ಆರಂಭ ಅಂತಂದರ್ಥ. ನಮ್ಮ ಏಪ ಮುಗಿಪಡೊಂದುಲ್ಲ ಆನಿ ಮುಟಲ ವಾ ರೀತಿದಲ ಸಮಸ್ಯೆಲು, ದುರಿತಲು, ದುರ್ಘಟನೆಗಳು, ದುರ್ನಿಮಿತ್ತಲು ಬರಂದಿಲಕ ಅಪ್ಪೆ ನಮನ ಕಾತದು ಎಣ್ಣು ದಿನ ಬೇಲೆ ಪೊರ್ಲುಡ ಆಪಿಲಕ, ಅಪ್ಪೆಗೆ ತೃಪ್ತಿಯಾಪುಲಕತ್ತಿನ ರೀತಿಡ ಆಪಿಲಕ, ತನ್ನ ಮುಖಾಂತರ ನಮ್ಮ ಏರಮಾತ ಸೇರಿದ ಅಗಲಿಗೆ ಮಾತರೆಗಳ ಶ್ರೇಯಸ್ಸದ ತಿಕ್ಕಲಕ ದೇವರು ಕಾತದ ನಡಬಡೋಡು ಪಡೆದು ನಮ್ಮ ಮಾತ ಒಟ್ಟಾದ ಕೈ ಮುಗಿದ ದೇವತಾ ಸನ್ನಿಧಾನಡು ಸುರುಟಾದ ಶ್ರದ್ಧೆಡು ಚಪ್ಪರ ಮುಹೂರ್ತನ ಮಲ್ಪುಲಕತ್ತಿನ ಪೂರ್ವಭಾವಿಯಾದ ಅಪ್ಪೆನ ಚರಣಾರವಿಂದ ನಮ್ಮ ಮಾತ ಒಟ್ಟಾದ ಕೈ ಮುಗಿದ ಸುರುಟಾದ ಶ್ರದ್ಧೆಡು ಪ್ರಾರ್ಥನೆ ಮಲ್ಪುಲಕತ್ತಿನ. ದೇವತಾಭ್ಯೋ ನಮಃ, ಗ್ರಾಮ ದೇವತಾಭ್ಯೋ ನಮಃ, ಗ್ರಾಮಾಧಿಪದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮೋ ನಮಃ. ಕರಿಷ್ಯಮಾಣಸ್ಯ ಕರ್ಮಣಃ ಸುಮುಹೂರ್ತಮಸ್ತು ಭವಂತೋ ಬ್ರುವಂತು. ಕರಿಷ್ಯಮಾಣಸ್ಯ ಕರ್ಮಣಃ ಸುಮುಹೂರ್ತಮಸ್ತು.
ಕಮಲಾಸನಸ್ಥಾಂ ಬಾಲಾರ್ಕಕೋಟಿ ಪ್ರತಿಭಾಂ ತ್ರಿನೇತ್ರಾಂ ಭಜೇಹಮಾದ್ಯಾಂ ಭುವನೇಶ್ವರೀಂ ತಾಂ. ನಾವೆಲ್ಲ ಒಟ್ಟಾಗಿದ್ದುಕೊಂಡು ಕಾಪು ಹೊಸ ಮಾರಿಗುಡಿ ಅಮ್ಮನ ಸನ್ನಿಧಾನದಲ್ಲಿ ಕೈ ಮುಗಿದು ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಪೂರ್ವಭಾವಿಯಾಗಿ ಇವತ್ತಿನ ದಿವಸ ನಾವು ಚಪ್ಪರ ಮುಹೂರ್ತ ಎನ್ನುವಂತಹ ದೊಡ್ಡ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೇವೆ.
ಅಂದ್ರೆ ಈ ಚಪ್ಪರ ಮುಹೂರ್ತ ಅಂತ ನಾವು ಇವತ್ತು ಮಾಡಿದರೆ ಈ ಚಪ್ಪರ ಇಲ್ಲಿ ಮೂಲವಾಗಿ ದೃಢವಾಗಿ ನಿಲ್ತದೆ ಅಂತ ಅರ್ಥ. ಇವತ್ತು ಆರಂಭ ಮಾಡಿದಂತಹ ಚಪ್ಪರ ಅದು ಪ್ರತಿಷ್ಠಾಪನಾ ಪರ್ಯಂತವಾಗಿ ನಿಲ್ತದೆ ಅಂತ. ಹಾಗಾದ್ರೆ ಇವತ್ತಿನಿಂದ ನಾವೆಲ್ಲರೂ ಕೂಡ ಈ ಹಿಂದೆಯೂ ಕೂಡ ಎಲ್ಲರೂ ಕೂಡ ದೀಕ್ಷಾಬದ್ಧರಾಗಿದ್ದಾರೆ. ಇವತ್ತಿನಿಂದ ಎಲ್ಲರೂ ಕೂಡ ನಾವು ದೀಕ್ಷಾಬದ್ಧರಾಗಿ ಇರ್ಲಿಕ್ಕುಂಟು. ಕಾರಣ ಏನು ಅಂತ ಕೇಳಿದ್ರೆ, ಆದಷ್ಟು ಇವತ್ತಿನಿಂದ ನಾವು ಇಲ್ಲಿಯ ತನಕ ಮುಹೂರ್ತ ಆಗಲಿಲ್ಲ, ಇವತ್ತು ಆರಂಭ ಮುಹೂರ್ತ ಆಗ್ತದೆ. ಮುಹುಹು ಮುಹುಹು ತಾರಯತಿ ಇತಿ ಮುಹೂರ್ತ. ಮುಹೂರ್ತ ಶಬ್ದಕ್ಕೆ ಅರ್ಥ ಕೊಡ್ತಾರೆ, ಮತ್ತು ಮತ್ತು ನಮ್ಮನ್ನು ದಾಟಿಸುವಂತಹ ಪ್ರಕ್ರಿಯೆಗೆ, ಕಷ್ಟ ಕಾರ್ಪಣ್ಯ ದೋಷಗಳೆನ್ನುವಂತಹ ಸಮಸ್ಯೆಗಳಿಂದ ನಮ್ಮನ್ನು ದಾಟಿಸುವಂತಹ ಒಂದು ಕಾಲಕ್ಕೆ ಮುಹೂರ್ತ ಅಂತ ಕರೆದಿದ್ದಾರೆ. ಇವತ್ತು ನಾವು ಮುಹೂರ್ತ ಮಾಡ್ತಾ ಇದ್ದೇವೆ, ನಾವೆಲ್ಲರೂ ಕೂಡ ಇವತ್ತಿನಿಂದ ದೀಕ್ಷಾಬದ್ಧರಾಗ್ತೇವೆ ಅಂತ ಅರ್ಥ. ಅನುಗ್ರಹಿಸಬೇಕು, ಈ ಚಪ್ಪರ ಮುಹೂರ್ತದ ಫಲ ಎಲ್ಲರಿಗೂ ಪ್ರಾಪ್ತಿ ಆಗಬೇಕು. ನಾವೆಲ್ಲ ಇವತ್ತು ಬಿಸಿಲಿನಿಂದ ನಿಂತಿದ್ದೇವೆ, ಚಪ್ಪರ ಮುಹೂರ್ತ ಇವತ್ತಾದರೆ ನಮ್ಮ ಬಿಸಿಲು ಹೋಯ್ತು ಅಂತ ಅರ್ಥ. ಚಪ್ಪರ ಆರಂಭ ಆದ ನಾಳೆಯಿಂದ ನಮಗೆ ತಂಪನ್ನು ಕೊಡ್ತಾರೆ. ಇದು ಕೇವಲ ಸಂಕೇತ ಮಾತ್ರ. ಇವತ್ತು ಚಪ್ಪರ ಮುಹೂರ್ತ ಆದ ನಂತರ ನಮ್ಮ ಬದುಕಿನಲ್ಲಿ ನಾಳೆಯಿಂದ ತಂಪು ಆರಂಭ ಆಗ್ತದೆ. ಈ ತಂಪನ್ನು ಸ್ವೀಕಾರ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಇವತ್ತಿನಿಂದ ದೀಕ್ಷಾಬದ್ಧರಾಗಿ ಅಮ್ಮನ ಪ್ರತಿಷ್ಠಾಪನಾದಿ ಬ್ರಹ್ಮಕಲಶೋತ್ಸವದ ಮುಹೂರ್ತ ಆರಂಭ ಆಯಿತು. ನಾವೆಲ್ಲರೂ ಕೂಡ ಅಮ್ಮನ ಸೇವೆಗೋಸ್ಕರವಾಗಿ ಎಲ್ಲರೂ ನಡೆಯೋಣ ಎನ್ನುವಂತಹ ದೀಕ್ಷೆಯನ್ನು ಕೂಡ ನಾವೆಲ್ಲರೂ ಕೂಡ ಹೊತ್ತುಕೊಂಡು ಆ ವಿಶೇಷವಾಗಿ ಪ್ರತಿಷ್ಠಾಪನಾ ಮೂಲಭೂತವಾಗಿರುವಂತಹ ಆ ದೇವಿಯ ಉದ್ದೇಶವಾಗಿರುವಂತಹ ಚಪ್ಪರ ಮುಹೂರ್ತವನ್ನು ನಾವೀಗ ಮಾಡಲಿಕ್ಕುಂಟು. ಎಲ್ಲರೂ ಕೂಡ ಕೈ ಮುಗಿದು ಶ್ರದ್ಧೆಯಿಂದ ಪ್ರಾರ್ಥಿಸಿಕೊಳ್ಳೋಣ. ನಮ್ಮೊಂದಿಗೆ ಆ ತಾಯಿ ಇದ್ದುಕೊಂಡು ಈ ಮುಹೂರ್ತವನ್ನು ಸುಮುಹೂರ್ತವನ್ನಾಗಿಸಿ ಅನುಗ್ರಹಿಸಬೇಕು ಅಂತ ನಾವು ಕೈ ಮುಗಿದು ದೇವರ ಸನ್ನಿಧಾನದಲ್ಲಿ ಮುಹೂರ್ತವನ್ನು ಮಾಡುವ ಮೊದಲಾಗಿ ಶ್ರದ್ಧೆಯಿಂದ ಪ್ರಾರ್ಥಿಸಿಕೊಳ್ಳುವಂತಹದ್ದು. ಮಹಾದೇವ್ಯೈ ನಮೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಗೋವಿಂದಾನಿ ಗೋವಿಂದ.
ಗೋವಿಂದ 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 ಲಕ್ಷ್ಮೀ ಗೋವಿಂದ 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 ಗೋವಿಂದ.
ಗೋವಿಂದ.
ವೈರ್ ತಾಗದಿದೆಯಾ?
ಗೋವಿಂದ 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 ಗೋವಿಂದ.
ಬಾಲಾರ್ಕ ಕೋಟಿ ಪ್ರತಿಭಾಂ ತ್ರಿನೇತ್ರ. ಬಾಲಾರ್ಕ ಪಂಡಂದಾಂಡ ಚಪ್ಪರ ಮುಹೂರ್ತನ ಮಲ್ತದ ಕೈ ಮುಗಿಕ ಅಪ್ಪೆ ಪರಮ ಸಂತೋಷ ಆವಡು. ನಂಗೆ ನನ್ನ ಮಸ್ತ್ ಜವಾಬ್ದಾರಿ. ಅಪ್ಪೆನ ಚಿತ್ತ ಎಂಚ ಉಂಡ ಆ ಪ್ರಕಾರವಾದ ಈ ಬೇಲೆನ ಮಾತ ನಮ್ಮ ದೇವ ನಮ್ಮ ಕೈಟಿ ದೇವರ ಪೊರ್ಲುಡ ಮಲ್ಪಾವೊಂದುಲ್ಲೆರ್. ಪ್ರೇರಕ ಶಕ್ತಿಯಾದ ನಂಗೆ ಮಾತನೆಗಳ ಅಪ್ಪೆ ಉಸುದು ನಮ್ಮ ಕೈಟಿ ಬೇಲೆನ ಮಾತ ಪೊರ್ಲಾದ ಮಲ್ಪ ಕೊರ್ದು ಅನುಗ್ರಹನ ಕೊರ್ದು ದೇವರ ಕಾತದ ನರಬುಡೋಡು ಪಣದು ನಮ್ಮ ಮಾತ ಒಟ್ಟಾದ ಅಪ್ಪೆನ ಸನ್ನಿಧಾನೋಡು ಕೈ ಮುಗಿದು ಪ್ರಾರ್ಥನೆ ಮತ್ತೊಂದು ಕೊರ್ಪಿಲ ಕತ್ತಿನ ಅನುಗ್ರಹ ಪ್ರಸಾದ. ದೇವತಾ ಪ್ರಸಾದೋ ಅಸ್ತು, ಮನಸ್ಸಂಕಲ್ಪ ಸಿದ್ಧಿರಸ್ತು, ಮಹದೇಶ್ವರ್ಯಾಭಿವೃದ್ಧಿರಸ್ತು, ಚಿಂತಿತ ಮನೋರಥ ಫಲಾವಾಪ್ತಿರಸ್ತು, ಭಗವದನುಗ್ರಹ ಸಿದ್ಧಿರಸ್ತು. ವನಮಾಲೀ ಗದಿ ಶಾರ್ಂಗಿ ಶಂಖಿ ಚಕ್ರೀ ಚ ನಂದಕಿ ಶ್ರೀಮಾನ್ ನಾರಾಯಣೋ ವಿಷ್ಣು ವಾಸುದೇವೋಪಿ ರಕ್ಷತು. ದೇವರ ಚಪ್ಪರದವರೆಗೆ ಒಂದು ಕೊರತೆ ಚಪ್ಪರ ಮೂವತ್ತ ದೇವರ ಎರೆಗಲ ಮಾತೆರೆಗಲ ಶ್ರೇಯಸ್ಸನ್ನು ಕೊರಡೆ ಪೊರ್ಲುಡ.